Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡ್ನ ನೋಡ್ತಾ ಇದ್ದೆ. ಎಪಿಸೋಡ್ ನೋಡೋತ್ತಿಗೆ ಏನು ನಮಗೆ ಪ್ರೋಮೋದಲ್ಲಿ ತೋರಿಸಿದ್ರಲ್ವ ಆ ಬೋರ್ಡುಗಳು, ಆ ಬೋರ್ಡುಗಳನ್ನ ಯಾರ್ಯಾರು ಯಾರ್ಯಾರಿಗೆ ಕೊಡ್ತಾರೆ ಅನ್ನೋದ್ರ ಮೇಲೆ ಒಂದು ಕ್ಯೂರಿಯಾಸಿಟಿ ಇತ್ತು. ನಾನು ಕಾಯ್ತಾ ಇದ್ದೆ ರಕ್ಷಿತಾ ಯಾರಿಗೆ ಕೊಡ್ಬೋದು ಅನ್ನೋದು ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು, ಯಾರಿಗೆ ಕೊಡ್ಬೋದು ರಕ್ಷಿತಾ ಅಂತ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ರಕ್ಷಿತಾ I love you. ನೀನು ನೆಕ್ಸ್ಟ್ ಲೆವೆಲ್ಲು, ನೀನು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ರಕ್ಷಿತನ ಮೇಲೆ ಆಯಿತಾ ಇದ್ದಂತಹ ಪ್ರೀತಿ ಗೌರವ ಇನ್ನೂ ಜಾಸ್ತಿ ಆಯಿತು. ಚಿಕ್ಕ ಹುಡುಗಿ ಆಗಿರ್ಬೋದು, ಕ್ಲಿಯಾರಿಟಿಯಾಗಿ ನೀನಿಂತವನೇ ಅಂತ ಬೆಟ್ ಮಾಡಿ ತೋರ್ಸೋದಿದೆಯಲ್ಲ, ಅದು ತಾಕತ್ತು. ರಕ್ಷಿತಾ ನೀನು ಸೂಪರು, ನೀನು ಏನು ಹೇಳ್ಬೇಕು ಅನ್ನೋದಿದೆಯಾ ಅದು ಸೂಪರಾಗಿ ಹೇಳ್ತೀಯ ನೀನು. ನಿನಗೆ ಕನ್ನಡ ಬರುತ್ತೋ ಬರಲ್ವೋ ಕನ್ವೆ ಮಾಡ್ತೀಯ. ಹೊರಗಡೆ ಪ್ರೇಕ್ಷಕರು ಏನು ಅಂದ್ಕೊಂಡಿದ್ರು ಅದನ್ನ ಕರೆಕ್ಟಾಗಿ ಕನ್ವೆ ಮಾಡ್ತೀಯ ನೀನು. ನಾವು ಹೊರಗಡೆ ಪ್ರೇಕ್ಷಕರು ಸೇಮು ನೀನೇನು ಇವತ್ತು ಹೇಳ್ತಿದ್ಯಲ್ಲ ಇದನ್ನೇ ನಾವು ಅಂದ್ಕೊಂಡಿದ್ದು ಧ್ರುವಂತ್ ಬಗ್ಗೆ. ನಾವು ಇದನ್ನೇ ಅಂದರೆ ಧ್ರುವಂತು ಒಳಗಡೆ ವಿಷ ತುಂಬಿಕೊಂಡು, ಒಳಗಡೆ ನಂಜು ಸಿಟ್ಟು ತುಂಬಿಕೊಂಡು, ಹೊರಗಡೆ ಮಾತ್ರ ಆಯ್ತಾ ಧ್ರುವಂತು Ashwini madam, Ashwini madam, Raghu sir, Janhvi, Spandana, Abhishek, Suraj, Rashika ಅಂತ ಮಾತಾಡ್ತಾರೆ. ಒಳಗಡೆ ಎಲ್ಲರ ಮೇಲೂ ದ್ವೇಷ ತುಂಬಿದೆ, ಇನ್ಸೆಕ್ಯೂರಿಟಿ ತುಂಬಿದೆ ಧ್ರುವಂತ್ಗೆ. ಧ್ರುವಂತು ಬಿಗ್ ಬಾಸ್ ಮನೇಲಿ ಇರಕ್ಕೆ ಲಾಯಕ್ಕಿಲ್ಲ ಅಂತೇಳಿ ನಾನು ತುಂಬ ಸರಿ ಹೇಳಿದ್ದೀನಿ, ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಧ್ರುವಂತ್ 420 ನನ್ನ ಮಗ, ಒಳಗಡೆ ವಿಷ ಕಾರ್ತಾ ಇರ್ತಾನೆ, ವಿಷದ ಹಾವು, 2 ಹೆಡ್ ಸ್ನೇಕ್ ಇದ್ದಂಗೆ ಧ್ರುವಂತು ಅಂತ ಹೇಳಿದ್ದೀನಿ. ಬಟ್ ರಕ್ಷಿತಾ ಇವತ್ತು ಕ್ಲಿಯರ್ ಆಗಿ ಆ ನಕಲಿಯನ್ನ ಬೋರ್ಡನ್ನ ತಗೊಂಡೋಗಿ ಧ್ರುವಂತುಗಾಕಿ, ಸರ್ ಧ್ರುವಂತು ನಕಲಿನೇ ಸರ್, ಅವರು ಒಬ್ರ ಹತ್ರ ಜಗಳ ಮಾಡಿರ್ತಾರೆ, ಒಬ್ರ ಹತ್ರ ಇದೇ ಅಶ್ವಿನಿ ಮೇಡಮ್ ಹತ್ರ ಜಗಳ ಮಾಡಿದ್ರು, ಇದನ್ನ ಎಂಥದ್ದು ಅವ್ರದ್ದು ಇದನ್ನ ಹೊಡಿತಾರಲ್ಲ, ಮಡಕೆ ಹೊಡಿತಾರಲ್ಲ, ಅದರ ಜಗಳ ಮಾಡಿದ್ರು. ಅದಾದಮೇಲೆ ಅವರಿಗೆ ಅಶ್ವಿನಿ ಮೇಡಮ್ ಮೇಲೆ ಕೋಪ ಇದೆ, ದ್ವೇಷ ಇದೆ. ಆದರೆ ಈಗ ಅಶ್ವಿನಿ ಮೇಡಮ್ ಜೊತೆನೇ ಸುತ್ತಾ ಇದ್ದಾರೆ, ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್ ಅಂತ. ಅದು ಬಾಯಲ್ಲಿ ಮಾತ್ರ ಅಶ್ವಿನಿ ಮೇಡಮ್ ಅಂತ ಹೇಳ್ತಾರೆ, ಒಳಗಡೆಯಿಂದ ಅವ್ರು ಅಶ್ವಿನಿ ಮೇಡಮ್ ಅಂತ ತಿಳ್ಕೊಂಡಿಲ್ಲ, ಒಳಗಡೆ ಬೇರೆನೇ ಇರುತ್ತೆ. ಅವರು ನಮ್ಮ ಹತ್ರ ಚೆನ್ನಾಗಿ ಮಾತಾಡೋ ರೀತಿ ಮಾತಾಡ್ತಾರೆ, ಬಟ್ ನಮ್ಮ ಮೇಲೆ ಅಭಿಪ್ರಾಯ ಒಳಗಡೆ ಬೇರೆನೇ ಇರುತ್ತೆ ಅವ್ರದ್ದು. ಅವರು ಹೊರಗಡೆ ಮಾತನಾಡೋದೇ ಬೇರೆ, ಒಳಗಡೆ ಇರೋದೇ ಬೇರೆ. ಧ್ರುವಂತ ಒಬ್ಬ ನಕಲಿ ಮನುಷ್ಯ ಅನ್ನೋದನ್ನ ಹೆಂಗ್ ಹೇಳ್ತಾಳೆ ಗೊತ್ತಾ? ಸೂಪರು ಆಯ್ತಾ, ಸೂಪರ್, ನೆಕ್ಸ್ಟ್ ಲೆವೆಲ್. ನಾನು ಏನು ಅಂದ್ಕೊಂಡಿದ್ದೆ ಆಯ್ತಾ, ಅದನ್ನ ಕರೆಕ್ಟಾಗಿ ಹೇಳ್ತಾ ಹುಡುಗಿ. ನನಗಂತೂ ಹ್ಯಾಪಿ.
ಸೇಮು ನಾನು ಮೊನ್ನೆಯಿಂದನೂ ಅದೇ ಹೇಳ್ತಾ ಇದ್ದಿದ್ದು, ಧ್ರುವಂತು ಒಳಗಡೆ ತುಂಬ ವಿಷ ಸೇಡು ತುಂಬಿರೋ ಸರ್ಪ ಇದ್ದಂಗೆ, ಆಯ್ತಾ, ವಿಷ ತುಂಬಿರೋ ನಾಗರಾವು. ಬಟ್ ಅದನ್ನ ಯಾವಾಗ ವಿಷಯನ ಯಾರಿಗೆ ಕಕ್ಕಬೇಕು ಅಂತ ಕಾಯ್ತಾ ಇರ್ತಾನೆ ಅಂತ. ಬಟ್ ಇವತ್ತು ಎಕ್ಸಾಕ್ಟ್ ಆಗಿ ರಕ್ಷಿತಾ ಅದೇ ಮಾತು ಹೇಳಿದ್ಲು, ಧ್ರುವಂತ್ ಒಬ್ಬ ನಕಲಿ ಮನುಷ್ಯ. ಇವತ್ತು ಅಶ್ವಿನಿ ಗೌಡನ ಹತ್ರ madam Ashwini madam Ashwini madam ಅಂತಾರೆ, ಅಂದ್ರೆ ಅದು ಬಾಯಲ್ಲಿ ಮಾತ್ರ, ಒಳಗಡೆ ಬೇರೆನೇ ಇರುತ್ತೆ. ಅವರು ನಮ್ಮ ಬಗ್ಗೆ ಒಳಗಡೆ ಬೇರೆನೇ ಇರುತ್ತೆ, ಬಟ್ ಅವ್ರು ನಮ್ಮ ಮುಂದೆ ತೋರಿಸ್ಕೊಳ್ಳೋದೇ ಬೇರೆ. ಅವರು ತುಂಬಾ ನಕಲಿ, ಆಯ್ತಾ. ಇದು ನಾನು ನಿಜವಾಗ ಈ ವಿಷಯದಲ್ಲಿ ರಕ್ಷಿತನ ಯಾರು ಇಷ್ಟು ಕ್ಲಿಯರ್ ಆಗಿ ಹೇಳಕ್ಕಾಗ್ತಿರ್ಲಿಲ್ಲ. ಯಾರೇ ಕೊಟ್ಟಿದ್ರು ಕೂಡ ಭಟ್ರಕ್ಷಿತಂಗೆ ಹೇಳಿರೋರು, ಬಟ್ ಎಕ್ಸಾಕ್ಟ್ ವರ್ಡನ್ನ ಧ್ರುವಂತ್ ಅವ್ರಿಗೆ ಯೂಸ್ ಮಾಡಿದ್ದು ರಕ್ಷಿತಾ. ನನಗಂತೂ ಹ್ಯಾಪಿ ಆಯಿತು, ನಾನು ಖುಷಿ ಆದೆ, ನಾನು ಭಯಂಕರ ಖುಷಿ ಆದೆ, ಆಯ್ತಾ. ಯಾಕೆ ಅಂತಂದರೆ ಅವಳಿಗೆ ಕ್ಲಿಯರಿಟಿ ಇದೆಯಲ್ಲ ರಕ್ಷಿತನಿಗೆ, ಈ ಡಗ್ಲುಬಾಜಿ ಧ್ರುವಂತನ ನಾವು ನಂಬಾರ್ದು, ಇವನ್ ಪಕ್ಕಾ 420, ನಾವು ಇವನಿಂದ ದೂರ ಇರಬೇಕು, ಇವನ್ ಒಳಗಡೆ ಬೇರೇನೋ ನಡೀತಾ ಇರುತ್ತೆ, ನಮಗೇನೋ ಸ್ಕೆಚ್ ಆಗ್ತಿದ್ದಾನೆ ಅಂತೇಳಿ ರಕ್ಷಿತನಿಗೆ ಗೊತ್ತಾಗಿದೆಯಲ್ಲ, ಇವನು ನಕಲಿ ನನ್ನ ಮಗ, ಇವನು ನಂಬಾರ್ದು ಅನ್ನೋದು ಅಷ್ಟು ಸಾಕು ನಮಗೆ. ಅಷ್ಟು ಆ ಒಂದು ಹ್ಯಾಪಿನೆಸ್ಸಲ್ಲಿ ಇವತ್ತು ಸಂಡೇ ಒಳ್ಳೆ ಆಯಿತಾ, ನಾನ್ ವೆಜ್ ಊಟ ಮಾಡಿ ಒಳ್ಳೆ ನಿದ್ದೆ ಮಾಡ್ತೀನಿ. ನಿಮಗೆ ಇದು ಬೇರೆ ಥರ ಅನ್ನಿಸ್ಬೋದು, ನಾವೊಂದು ಸ್ವಲ್ಪ ಹಂಗೆ, ನಾವು ಯಾರಿಗಾದ್ರೂ ಅಡಿಕ್ಟ್ ಆದರೆ ಅವ್ರನ್ನ ಭಯಂಕರವಾಗಿ ಇದು ಮಾಡ್ತೀವಿ ನಾವು. Rakshita, all the best, super. ನಿನಗೊಂದು ಕ್ಲಿಯಾರಿಟಿ ಇದೆ, ನಿನಗೊಂದು ಕ್ಲಿಯಾರಿಟಿ ಇದೆ ಮಗಳೇ. ನಿನಗೆ ನೀನೇನು ಮಾಡ್ತಿದ್ಯಾ, ನೀನು ಯಾರ ಜೊತೆ ಹೆಂಗಿರಬೇಕು ಎಲ್ಲ ಕ್ಲಿಯರಿಟಿ ಇದೆ, ಅದು ಸೂಪರು. ಕಾವ್ಯ ಕೂಡ ಇದೇ ಧ್ರುವಂತು ಕೊಡ್ತಾಳೆ ಕಾವ್ಯ. ಅವಳು ಹೇಳೋ ರೀಸನ್ನು ಏನು ಅಂತಂದರೆ, ಈ ಮನುಷ್ಯನ ಹತ್ರ ನಮಗೆ ಏನೂ ಕನ್ವರ್ಸೇಷನ್ ನಡ್ಸೋಕ್ಕಾಗಲ್ಲ, ಯಾಕೆಂತಂದರೆ ಅವ್ರು ಕನ್ಫ್ಯೂಷನಲ್ಲಿ ಇರ್ತಾರೆ ಅನ್ನೋದನ್ನು, ಆಯ್ತು. ಅವಳು ಕಾವ್ಯನೂ ಕೂಡ ಕರೆಕ್ಟಾಗಿ ಹೇಳಿದ್ರು. ಅಂದರೆ ಧ್ರುವಂತ್ ಕನ್ಫ್ಯೂಷನ್ ಆಗಿರ್ತಾರೆ, ಅವ್ನು ಏನು ಮಾತಾಡ್ತಾನೆ, ಅವ್ನು ಏನು ಮಾಡ, ಅದು ನಮಗೆ ಸಿಂಕೆ ಆಗಲ್ಲ, ಅದು ಅರ್ಥನೇ ಆಗಲ್ಲ ಅನ್ನೋದು. But Rakshita, you are a rock, super, next level. Bye.